ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ಸಹಿತ ಬೇರೆಯವರ ತಪ್ಪನ್ನು ಎಣಿಸ್ತೇವೆ ನಾವು. ನಮ್ಮನ್ನು ಹಿಡ್ಕೊಂಡು ಸಹಿತ ನಾವೆಲ್ಲರೂ ಏನು ಮಾಡ್ತೇವಪ್ಪ ಅಂದ್ರೆ ಪರರ ತಪ್ಪನ್ನು, ಬೇರೆಯವರ ತಪ್ಪನ್ನು ಖಡಾಖಂಡಿತವಾಗಿ ನಾವೇನು ಮಾಡ್ತೇವೆ ಅಂದ್ರೆ ನಿಷ್ಠುರತೆಯಿಂದ ಅದನ್ನು ಖಂಡಿಸ್ತೇವೆ. ಆದ್ರೆ ಅವ್ರು ಯಾಕೆ ಹಂಗೆ ಮಾಡಿದರು ಅನ್ನುವಂತಹ ವಿಷಯವನ್ನು, ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದಂಗನ ಮಾತಾಡಿಬಿಡ್ತೇವೆ. ಅದಕ್ಕೆ ಸರ್ವಜ್ಞ ಮತ್ತೊಬ್ಬರಿಗೆ ಮತ್ತೊಬ್ಬರ ಒಂದು ತಪ್ಪನ್ನು ಹುಡುಕಿ ಆ ತಪ್ಪಿಗೆ ಆ ತಪ್ಪನ್ನು ಖಂಡನೆ ಮಾಡುವವರಿಗೆ ಒಂದು ಅತ್ಯಂತ ಸುಂದರವಾದ ತ್ರಿಪದಿಯನ್ನು ಬಹಳ ಸುಂದರವಾಗಿ ಬರೆದಿದ್ದಾನೆ. ತನ್ನ ದೋಷವ ನೂರು ಬೆನ್ನ ಹಿಂದಕ್ಕೆ ಇರಿಸಿ ಅನ್ಯರೊಂದಕ್ಕೆ ಹುಲಿಯಪ್ಪ ಮಾನವನು ಕುನ್ನಿಯಲ್ಲೇನು ಸರ್ವಜ್ಞ ಅಂಥೇಳಿ. ಎಷ್ಟು ಸುಂದರವಾದಂತಹ ಅರ್ಥಗರ್ಭಿತವಾದಂತಹ ಆ ತ್ರಿಪದಿ ನೋಡ್ರಿ. ತನ್ನ ದೋಷವ ನೂರ ಬೆನ್ನ ಹಿಂದಕ್ಕೆ ಇರಿಸಿ, ತಾನೇನು ಬುದ್ಧಿ ಹೇಳಾಕತ್ತಿರ್ತಾನಲ್ಲ, ತನ್ನ ತಪ್ಪ ಒಂದು ನೂರು ಇರ್ತಾವ, ಆ ಇರ್ತಕ್ಕಂಥ ನೂರು ತಪ್ಪುಗಳನ್ನ ತನ್ನ ಬೆನ್ನ ಹಿಂದೆ ಹಾಕ್ಕೊಂಡು, ಅಂದ್ರ ತನ್ನ ದೋಷಗಳನ್ನ ತನ್ನ ತಪ್ಪುಗಳನ್ನ ಹೇಳ್ದನ ಅನ್ಯರೊಂದಕ್ಕೆ ಹುಲಿಯಪ್ಪ ಮಾನವನು ಕುನ್ನಿಯಲ್ಲೇನು ಸರ್ವಜ್ಞ. ಬೇರೆಯವರು ಒಂದ ತಪ್ಪು ಮಾಡಿದ್ರ ಆ ತಪ್ಪನ್ನು ನೋಡಿ ಹುಲಿಯ ಹಾಗೆ ವರ್ತನೆ ಮಾಡವ, ಜೋರಾಗಿ ಚೀರಿ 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 ಬೈಯುವುದು, ಹೊಡೆಯುವುದು, ಬುದ್ಧಿ ಹೇಳುವುದನ್ನು ಮಾಡುವಂತಹ ಮನುಷ್ಯ ಕುನ್ನಿಯಲ್ಲೇನು, ನಾಯಿಗಿಂತ ಕೀಳ ಅಲ್ಲೇನು ಅಂತ ಹೇಳಿ ಸರ್ವಜ್ಞ ಕವಿ ನಮಗ ತಿಳಿಸ್ತಾನ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತಂದ್ರ, ನಾವು ಎಲ್ಲಿ ಮತ್ತೊಬ್ಬರ ಒಂದು ನಿಂದನೆಯನ್ನ, ಮತ್ತೊಬ್ಬರಿಗೆ ಬುದ್ಧಿವಾದವನ್ನ ಹೇಳಬೇಕು ಅಂತಂದ್ರ ಮೊದಲಿಗೆ ನಾವು ಶುದ್ಧ ಇರಬೇಕು. ಅದಕ್ಕ ಅಣ್ಣ ಬಸವಣ್ಣನವರು ಸಹಿತ ಬಹಳಷ್ಟು ಸುಂದರವಾದ ವಚನವನ್ನ ಬರೆದ್ರು. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತ. ಅಂದ್ರ ಲೋಕದ ಡೊಂಕನ್ನ ತಿದ್ದಾಕ ನಾವು ಹೋದ್ವಿ ಅಂತಂದ್ರ ನಮ್ಮ ಡೊಂಕು ಹಂಗ ಉಳಿತೈತಿ, ಅಂದ್ರ ನಮ್ಮ ತಪ್ಪುಗಳೆಲ್ಲವೂ ಸಹಿತ ಹಂಗ ಉಳಿದು ಬಿಡ್ತಾವ. ಅದಕ್ಕ ಮೊದಲಿಗೆ ನಮ್ಮ ತಪ್ಪನ್ನು ತಿದ್ದುಕೊಂಡು ನಾವು ನೇರವಾಗಿ ಮತ್ತೊಬ್ಬರಿಗೆ ಆದರ್ಶಪ್ರಾಯರಾಗಿ ಬದುಕಲಿಕ್ಕೆ ಪ್ರಾರಂಭ ಮಾಡಿದ್ರ ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥವ್ರೆಲ್ಲರೂ ನಮ್ಮನ್ನ ನೋಡಿ ಸಹಿತ ಅವರು ಬದಲಾಗತಾರ, ಅವರು ಬದಲಾವಣೆಯನ್ನು ಹೊಂದುತ್ತಾರ. ಈ ಜಗತ್ತಿನೊಳಗೆ ಬದಲಾವಣೆ ಬರುವುದು ಮತ್ತೊಬ್ಬರಿಂದ ಅಲ್ಲ, ಪರರಿಂದ ಅಲ್ಲ, ಸಮಾಜದಿಂದ ಅಲ್ಲ, ನಮ್ಮಿಂದ ನಾವು ಸುಧಾರಣೆ ಆದ್ರ, ನಾವು ಬದಲಾವಣೆ ಆದ್ರ ನಮ್ಮಿಂದ ಇಡೀ ಸಮಾಜ, ಇಡೀ ಊರು, ಇಡೀ ದೇಶ, ಈ ಜಗತ್ತು ಬದಲಾವಣೆ ಆಗ್ತತಿ ಅಂತಕ್ಕಂಥ ಒಂದು ಅತ್ಯಂತ ಸುಂದರವಾದ ಸೂತ್ರವನ್ನ ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವಣ್ಣನವರು ಬಹಳಷ್ಟು ಸುಂದರವಾಗಿ ಬರೆದ್ರು. ಅದಕ್ಕ ಮತ್ತೊಬ್ಬರಿಗೆ ಬುದ್ಧಿ ಹೇಳ್ಬಾಡ್ರಪ್ಪ, ನಿಮ್ಮನ್ನ ನೀವು ತಿದ್ದುಕೊಳ್ಳಿ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಅಂದ್ರ ಇದರ ಅರ್ಥ ಏನಪ್ಪಾ ಅಂದ್ರ, ಮೊದಲಿಗೆ ನಾವು ದೇಹದಿಂದ ಶುಚಿತ್ವವನ್ನ, ಆಚಾರವನ್ನ ಪಾಲನೆ ಮಾಡಬೇಕು. ಮನಸ್ಸಿನೊಳಗ ಸದ್ವಿಚಾರಗಳನ್ನ ಒಳಗ ತುಂಬಿಕೋಬೇಕು. ಒಳಗ ಸ್ವಚ್ಛ ಇದ್ರ ಒಳಗ ಹೊರಗ ತಾನ ಸ್ವಚ್ಛ ಆಗ್ತತಿ ಅಂತಕ್ಕಂಥ ಒಂದು ಅತ್ಯಂತ ದೈವಿಕವಾದಂತಹ ಒಂದು ವಿಷಯವನ್ನ ಬಸವಣ್ಣನವರು ಬರೀತಾರ. ಯಾವ ಮನುಷ್ಯನ ಮನಸ್ಸು ನಿರ್ಮಲವಾಗಿರ್ತದಲ್ಲ, ಯಾವ ಮನುಷ್ಯನ ಮನಸ್ಸು ಸದಾ ಸಂತರು ಶರಣರು ಮಹಾತ್ಮರ ಒಂದು ವಚನಗಳನ್ನ, ಮಹಾತ್ಮರ ನುಡಿಗಟ್ಟುಗಳನ್ನ ಕೇಳ್ತಾ ಇರ್ತತಲ್ಲ, ಆ ಸಂತರ ಸಂಘದೊಳಗ ಯಾವ ಮನುಷ್ಯ ಸದಾವಕಾಲ ಬೆರೆತಿರ್ತಾನಲ್ಲ, ಅವನ ಮನಸ್ಸು ಯಾವಾಗ್ಲೂ ಏನಾಗಿರ್ತದಂದ್ರ ನಿರ್ಮಲವಾಗಿರ್ತತಿ, ಸದಾ ಶಾಂತವಾಗಿರ್ತತಿ, ಸದಾ ಪ್ರಸನ್ನತೆಯಿಂದ ಕೂಡಿರ್ತತಿ, ಸದಾ ಆಹ್ಲಾದಕರವಾದಂತಹ ಅತ್ಯಂತ ವರ್ಣಿಸಲಿಕ್ಕೆ ಅಸಾಧ್ಯವಾದಂತಹ ಆನಂದವನ್ನ ಅನುಭವಿಸ್ತಾ ಇರ್ತತಿ ಅಂತಕ್ಕಂಥ ಮಾತನ್ನ ಅಣ್ಣ ಬಸವಣ್ಣನವರು ತಮ್ಮ ಒಂದು ವಚನದೊಳಗೆ ಬರೀತಾರ. ಅದಕ್ಕ ಮತ್ತೊಬ್ಬರ ಮನೆಯ ದುಃಖವನ್ನ ಕಂಡು ನಾವು ಹತ್ರ ಅಂಥವ್ರನ್ನ ಪರಮಾತ್ಮ ಮೆಚ್ಚುವುದಿಲ್ಲ. ಅವರ ಮನೆಯ ದುಃಖ ಅವರಿಗೆ, ಆದ್ರ ನಮ್ಮ ಮನೆಯ ದುಃಖದ ಬಗ್ಗೆ ನಾವು ತಲೆ ಕೆಡಿಸಿಕೊಳ್ಬೇಕಂತ ಹೇಳಿ ಅತ್ಯಂತ ಆದರ್ಶಪ್ರಾಯವಾದಂತಹ ಒಂದು ನೀತಿ ಬೋಧನೆಯನ್ನ ತಮ್ಮ ವಚನದ ಮುಖಾಂತರ ಮಾಡಿದರು. ಹೀಗೆ ಆ ವಚನಕ್ಕೆ ಹೋಲಿಕೆಯಾಗುವಂತಹ ರೀತಿಯೊಳಗ ಸರ್ವಜ್ಞ ಕವಿಯು ಸಹಿತ ಬಹಳ ಸುಂದರವಾಗಿ ಮೂರೇ ಸಾಲಿನೊಳಗ ಈ ಬದುಕಿನ ಸೂಕ್ಷ್ಮ ರಹಸ್ಯವನ್ನ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾನ. ತನ್ನ ದೋಷವನೂರ ಬೆನ್ನ ಹಿಂದಕ್ಕೆ ಇರಿಸಿ ಅನ್ನ ಅನ್ಯರೊಂದಕ್ಕೆ ಹುಲಿಯಪ್ಪ ಮಾನವನು ಕುನ್ನಿಯಲ್ಲೇನು ಸರ್ವಜ್ಞ. ಹೀಗೆ ಈ ಸರ್ವಜ್ಞ ಕವಿಯ ಒಂದು ತ್ರಿಪದಿಗಳನ್ನ ಅಧ್ಯಯನ ಮಾಡ್ತಾ ಹೋದ್ರೆ ಇಡೀ ಬ್ರಹ್ಮಾಂಡದ ಸಕಲ ಜ್ಞಾನವನ್ನೆಲ್ಲ ಕೇವಲ ಮೂರೇ ಮೂರು ಸಾಲಿನೊಳಗ, ಮೂರೇ ಮೂರು ತ್ರಿಪದಿಯೊಳಗ ಬರೆದು ಈ ಜಗತ್ತಿಗೆ ಅತ್ಯಂತ ಮಹದುಪಕಾರವನ್ನು ಮಾಡಿರ್ತಕ್ಕಂಥ ಆ ಸರ್ವಜ್ಞ ಕವಿಯ ಒಂದು ಆ ಎಲ್ಲ ತ್ರಿಪದಿಗಳ ಸಾರವನ್ನು ತಿಳಿದುಕೊಂಡು ನಮ್ಮ ಬದುಕಿನಲ್ಲಿ ಆಚರಣೆ ಮಾಡಿದ್ದೇ ನಿಜ ಇದ್ರ ನಮಗೂ ಸಹಿತ ಒಳ್ಳೆಯದಾಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.